ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಬೇಕೇ ಬೇಕು. ಇವತ್ತಿನ ಮಹತ್ವದ ಸುದ್ದಿ, ಸಚಿವರೊಬ್ಬರ ಮೇಲೆ ಭ್ರಷ್ಟಾಚಾರದ ಆರೋಪ. ರಾಜಭವನದ ಅಂಗಳಕ್ಕೆ ತಲುಪಿದ ಆರೋಪ, ರಾಜ್ಯಪಾಲರಿಂದ ಮುಖ್ಯ ಕಾರ್ಯದರ್ಶಿಗೆ ಪತ್ರ. ಹಾಗೆ ನೋಡಿದರೆ ಇದು ಹೊಸ ವಿಚಾರ ಕೂಡ ಅಲ್ಲ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಈ ಬಗ್ಗೆ ಆರೋಪ ಮಾಡಿದರು. ಆ ಸಚಿವರ ಹೆಸರು ಕೂಡ ಬಂದಿತ್ತು. ಇದಾದ ಮೇಲೆ ದೆಹಲಿಯಲ್ಲಿ ಕಾಂಗ್ರೆಸ್ ಸಚಿವರು ಮತ್ತು ಹಿರಿಯ ನಾಯಕರುಗಳ ಸಭೆ ನಡೆದಾಗ ಕೂಡ ಈ ವಿಚಾರ ಪ್ರಸ್ತಾಪ ಆಗಿತ್ತು ಅಂತ ಹೇಳಲಾಗ್ತಾ ಇದೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ಈ ಸಚಿವರನ್ನು ಪ್ರತ್ಯೇಕವಾಗಿ ಕರೆದು ಎಚ್ಚರಿಕೆ ನೀಡಿದರು ಅಂತ ಸುದ್ದಿ ಕೂಡ ಇತ್ತು. ಇವತ್ತಿನ ಬೆಳಗ್ಗೆ ಪತ್ರಿಕೆಗಳಲ್ಲಿ ಬಹಳ ಮಹತ್ವವಾದ್ದು ರಾಜ್ಯಪಾಲರು ಈ ಸಂಬಂಧದಲ್ಲಿ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದದ್ದು. ಸೊ ಈ ಆರೋಪ ಏನಿದೆ ಅದು ಯಾರ ಮೇಲೆ? ಎಲ್ಲರಿಗೂ ಗೊತ್ತು, ಈ ಆರೋಪ ಇರುವುದು ಕೃಷಿ ಸಚಿವ ಚಲುವರಾಯ ಸ್ವಾಮಿ ಅವರ ಮೇಲೆ. ಅವರು ಮಂಡ್ಯ ಜಿಲ್ಲೆಯ ಕೃಷಿ ಇಲಾಖೆಯ ಕೆಲವು ಅಧಿಕಾರಿಗಳಿಂದ 8 ಲಕ್ಷ ರೂಪಾಯಿಯಷ್ಟು ಹಣ ಕೇಳಿದ್ರು ಅಂತ ಆರೋಪ. ಈ ಆರೋಪ ಬಂದ ಮೇಲೆ ಸರ್ಕಾರ ಇದನ್ನು ಡಿನೈ ಮಾಡ್ತು, ನಾಯಕರುಗಳು ಹೇಳಿದ್ರು, ಸಾಕ್ಷಿ ಕೊಡಿ ಅಂತ ಕೇಳಿದ್ರು, ಎಲ್ಲ ಆಯಿತು. ಈ ಕಡೆ ಸಚಿವರ ರಾಜೀನಾಮೆಗೆ ಕೂಡ ಒತ್ತಾಯ ಕೇಳಿ ಬಂತು. ಹಾಗಿದ್ರೆ ಈ ಆರೋಪ ಬಂದ ಮೇಲೆ ಇದು ಸಾಮಾಜಿಕವಾಗಿ ಬೀರಿರುವ ಪರಿಣಾಮ ಯಾವುದು? ಪ್ರಾಯಶಃ ನನಗನ್ನಿಸುವ ಹಾಗೆ ಈ ಆರೋಪ ಸುಳ್ಳು ಅಂತ ಯಾರೂ ಹೇಳಲಾರರು, ಇನ್ಕ್ಲೂಡಿಂಗ್ ಮೀ. ಒಬ್ಬ ಸಚಿವರ ಮೇಲೆ ಇಂಥ ಆರೋಪ ಬಂದಾಗ ಇಲ್ಲಪ್ಪ, ಅಯ್ಯೋ ಆ ಸಚಿವರು ಅಪ್ಪಟ ಪ್ರಾಮಾಣಿಕರು, ಅವರು ಕಾಸೇ ತಗೊಳ್ಳಲ್ಲ ಅಂತ ಹೇಳುವ ಸ್ಥಿತಿಯೂ ಇಲ್ಲ. ಅಂತಹ ಪ್ರಾಮಾಣಿಕ ರಾಜಕಾರಣಿಗಳು ಇಲ್ಲ. ಅವರು BJP ರಾಜಕಾರಣಿಗಳಿರ್ಬೋದು, ಕಾಂಗ್ರೆಸ್ ರಾಜಕಾರಣಿ ಇರ್ಬೋದು, JDS ರಾಜಕಾರಣಿಗಳಿರ್ಬೋದು. ಹಾಗಂತ ಈ ಆರೋಪ ಮೊದಲು ಮಾಡಿದ ಕುಮಾರಸ್ವಾಮಿ ಅವರಾಗಲಿ, ಈಗ ಆರೋಪಕ್ಕೆ ಒಳಗಾಗಿರುವ ಚಲುವರಾಯಸ್ವಾಮಿ ಅವರಾಗಲಿ, ಇಬ್ಬರು ಮಹಾನ್ ಅಪ್ಪಟ ಪ್ರಾಮಾಣಿಕರು ಹರಿಶ್ಚಂದ್ರ ವಂಶಜರು ಅಂತ ಹೇಳೋದಕ್ಕಾಗಲ್ಲ, ಅದು ಸಾಧ್ಯನೇ ಇಲ್ಲ. ಈ ಆರೋಪವನ್ನು ನಾವು ನಿಜ ಅಂತಲೇ ನನಗನ್ಸುತ್ತೆ, ನನಗೆ ಸುಳ್ಳು ಅಂತ ಅನ್ಸಲ್ಲ. ಹಾಗೆಯೇ ಕಾಂಗ್ರೆಸ್ ಪಕ್ಷದವರು ಬಿಜೆಪಿಯ ಮೇಲೆ 40% ಕಮಿಷನ್ ಆರೋಪ ಮಾಡಿದ್ರಲ್ಲ, ಆ ಆರೋಪ ಕೂಡ ನಿಜವೇ, ಅದು ಸುಳ್ಳಲ್ಲ. ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಈ ಒಂದು 40% ಕಮಿಷನ್ ಆರೋಪವನ್ನು ಬಳಸಿಕೊಡ್ತು. ಜನರಿಗೂ ಕೂಡ ಬಿಜೆಪಿ ಸರ್ಕಾರದ ಮೇಲೆ ಬೇಸರ ಆಗಿತ್ತು. ಸೊ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಈ ವಿಚಾರವನ್ನು 40% ಕಮಿಷನ್ ಆರೋಪ ಏನಿದೆ, ಈ ವಿಚಾರವನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಬೇಕಾಗಿತ್ತು ನಿಜವಾದ ಪ್ರಾಮಾಣಿಕರಾದರೆ. ನೀವು ಭ್ರಷ್ಟಾಚಾರದ ಆರೋಪಗಳನ್ನು ಮಾಡಿ ಜನರ ಮನಸ್ಸಿನಲ್ಲಿ ಅದನ್ನು ಮೂಡಿಸಿ, ಆಯಿತಾ, ಜನ ಆ ಪಕ್ಷದ ಬಗ್ಗೆ ಆ ಸರ್ಕಾರದ ಬಗ್ಗೆ ಬೇಸರ ಉಂಟಾಗುವಂತೆ ಮಾಡಿ ಜನರ ಮತವನ್ನು ಪಡೆದವರು ಅಧಿಕಾರಕ್ಕೆ ಬಂದ ಮೇಲೆ ಮಾಡಬೇಕಾಗಿದ್ದ ಮೊದಲ ಕೆಲಸ ಅಂದರೆ ಈ ಬಗ್ಗೆ ಒಂದು ಎನ್ಕ್ವೈರಿಯನ್ನು ಇನ್ನೊಂದನ್ನು ಮಾಡೋಂಥ ಸತ್ಯ ಕಂಡುಹಿಡಿಯುವಂಥ ಒಂದು ಯತ್ನವನ್ನು ಮಾಡಬೇಕಾಗಿತ್ತು. ಆದರೆ ಯಾವುದೇ ಭ್ರಷ್ಟಾಚಾರದ ಆರೋಪಗಳ ಬಗ್ಗೆ ಬಿಜೆಪಿ ಸರ್ಕಾರ ಇದ್ದಾಗಿಂದು ಕಾಂಗ್ರೆಸ್ ಸರ್ಕಾರ ಏನೋ ಮಾಡಿಬಿಡುತ್ತೆ ಅನ್ನುವ ನಿರೀಕ್ಷೆ ಕೂಡ ಹುಸಿಯಾಗಿದೆ. ಈ ನಡುವೆ ಸಚಿವರುಗಳ ಮೇಲೆಯೇ ಈ ಆರೋಪ ಬಂದಿದೆ. ಹೀಗಾಗಿದ್ದರೆ ಕಾಂಗ್ರೆಸ್ಸು ತಮ್ಮ ಸಚಿವರ ಮೇಲೆ ಬಂದ ಈ ಆರೋಪಕ್ಕೆ ಸಂಬಂಧಪಟ್ಟಾಗೆ ಯಾವ ಕ್ರಮ ಕೈಗೊಳ್ಳುತ್ತೆ? ಆ್ಯಸ್ ಎ ಇಂಡಿವಿಜುವಲ್, ಒಬ್ಬ ಪತ್ರಕರ್ತನಾಗಿ ನಾನು ನಂಬುವುದೇನು ಅಂತಂದರೆ, ತಕ್ಷಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಲುವರಾಯಸ್ವಾಮಿಯವರ ರಾಜೀನಾಮೆ ತೆಗೆದುಕೊಂಡು ಎನ್ಕ್ವೈರಿ ನಡೆಸಬೇಕು ಈ ಬಗ್ಗೆ. ಅವರು ತಪ್ಪಿತಸ್ಥರಲ್ಲ ಅಂದರೆ ನೀವು ಸಚಿವ ಸಂಪುಟಕ್ಕೆ ತಗೊಳ್ಳಿ, ಅದಿಲ್ಲದೇನೆ ನೀವೇ ಸಾಕ್ಷಿ ಕೊಡಿ ಅಂತ ಆರೋಪ ಮಾಡಿದವರನ್ನು ಕೇಳುವುದೇನಿದೆ ಅದು ಬಿಜೆಪಿಯ ದಾರಿ. ಬಿಜೆಪಿ ಅದೇ ಕೆಲಸವನ್ನು ಮಾಡ್ತಾ ಬಂತು. ಹಾಗಿದ್ರೆ ಬಿಜೆಪಿಗೂ ನಿಮಗೂ ಇರುವ ವ್ಯತ್ಯಾಸ ಏನು? ಯಾವ ವ್ಯತ್ಯಾಸ ಇದೆ? ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಾಗ ನೀವಿಬ್ಬರೂ ಒಂದೇ, ನೀವಿಬ್ಬರೂ ಅಲ್ಲ, ಮೂರೂ ಪಕ್ಷಗಳು ಒಂದೇ, ಅನುಮಾನ ಇಲ್ಲ. ಆದರೆ ರಾಜಕಾರಣವನ್ನು ಸ್ವಚ್ಛಗೊಳಿಸುವ ಒಂದು ಕೆಲಸ ಆರಂಭ ಆಗಬೇಕು ಅಂತ ಅದನ್ನು ಯಾರಾದರೂ ಮಾಡಬೇಕಲ್ಲ. ಬಿಜೆಪಿ ಮಾಡುತ್ತೆ ಅನ್ನೋ ನಂಬಿಕೆ ನನಗಿಲ್ಲವೇ ಇಲ್ಲ. ಬಿಜೆಪಿ ಭ್ರಷ್ಟರನ್ನೆಲ್ಲ ತೆಗೆದುಕೊಂಡು ತನ್ನ ಪಕ್ಷಕ್ಕೆ ಸೇರಿಸ್ಕೊಂಡು ಅವ್ರನ್ನ ಶುದ್ಧಿಗೊಳಿಸುತ್ತೆ. ಅವ್ರು ಭ್ರಷ್ಟಾಚಾರ ವಿರೋಧಿ ಅಲ್ಲ. ಬೇರೆ ಪಕ್ಷದಲ್ಲಿ ಭ್ರಷ್ಟಾಚಾರ ಇರೋದಕ್ಕೆ ಅವ್ರಿಗೆ ವಿರೋಧ ಇದೆ. ಭ್ರಷ್ಟಾಚಾರಿಗಳೆಲ್ಲ ತಮ್ಮ ಪಕ್ಷಕ್ಕೆ ಬರಬೇಕು ಅಂತ ನೀವು ನೋಡಿರ್ಬೋದು. 2 ದಿನಗಳ ಹಿಂದೆ ಅಮಿತ್ ಶಾ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾರೆ. ಆ ಕಾರ್ಯಕ್ರಮದಲ್ಲಿ ಅಜಿತ್ ಪವಾರ್ ಅವರು ಪಾಲ್ಗೊಂಡಿರ್ತಾರೆ. ಅಜಿತ್ ಪವಾರ್ ಅವರು ಬಿಜೆಪಿ ವಿರೋಧಿ ಪಕ್ಷದಲ್ಲಿ NCPಯಲ್ಲಿ ಇರುವಾಗ ಅವರ ಮೇಲೆ ಸಹಕಾರಿ ಸಂಸ್ಥೆಗಳಲ್ಲಿ ಸಾವಿರಾರು ಕೋಟಿ ಹೊಡೆದ ಆರೋಪ ಇದೆ. ಆ ಬಗ್ಗೆ ಎನ್ಕ್ವೈರಿ ನಡೀತಿದೆ, ಇಡೀ ತನಿಖೆ ಎಲ್ಲ ಆಗ್ತಿದೆ. ಅವರು ವಾಪಸ್ಸು ಅವರೇನು ನಂತರ BJP ಷಡ್ಯಂತ್ರದಲ್ಲಿ BJP ಪಾಲಾದ್ರಲ್ಲ, ಆದಮೇಲೆ ಉಪಮುಖ್ಯಮಂತ್ರಿ ಆದಮೇಲೆ ಅಮಿತ್ ಶಾ ಒಂದು ಮಾತು ಹೇಳ್ತಾರೆ, ಅಜಿತ್ ದಾದಾ ನೀವಿರಬೇಕಾದ ಪಕ್ಷ ಇದೇನೆ, ಬಂದ್ರಲ್ವಾ, ಸ್ವಲ್ಪ ಲೇಟಾಗಿ ಬಂದ್ರಿ, ನೀವಿರಬೇಕಾದ ಏನರ್ಥ ಅದ್ರದ್ದು? ನೀವಿರಬೇಕಾದ ಪಕ್ಷ ಒಬ್ಬ ಆರೋಪ ಹೊತ್ತವನು ಅಂದರೆ ಆರೋಪ ಯಾರ್ಯಾರು ಹೊತ್ತಿದ್ದಾರೆ, ಯಾರ್ಯಾರು ಕಾಸು ಹೊಡೆದಿದ್ದಾರೆ ಅವರು BJP ಬರಬೇಕು ಅಂತ. ಸೊ ಈಗ ಚಲುವರಾಯ ಸ್ವಾಮಿಗೂ ಅದೇ ಇರ್ಬೋದು, ಈಗ ಕಾಸು ಹೊಡೆದ್ಮೇಲೆ ಅವ್ರು BJPಗೆ ಅವ್ರನ್ನ ಕರಿಬೋದು ಅನ್ಸುತ್ತೆ, whatever it may be. But ಭ್ರಷ್ಟಾಚಾರದ ವಿರೋಧಿ ಒಂದು ಮನಸ್ಥಿತಿ ರೂಪಿಸುವ ಕೆಲಸ ಆಗಬೇಕು ಅಂತ Congress will have to start. ನಿಜವಾಗಿ BJPಗಿಂತ ಭಿನ್ನವಾಗಿದ್ದರೆ, ಚುನಾವಣೆಯಲ್ಲಿ ಭ್ರಷ್ಟಾಚಾರದ ಆರೋಪಗಳನ್ನು BJP ಮೇಲೆ ಮಾಡಿ ನೀವು ಅಧಿಕಾರಕ್ಕೆ ಬಂದರಲ್ಲ, ಆ ದೃಷ್ಟಿಯಿಂದಲಾದರೂ ಕೂಡ ಒಂದು ಕಾಂಗ್ರೆಸ್ ಸಚಿವರುಗಳು ಭ್ರಷ್ಟಾಚಾರದಲ್ಲಿ ಒಳಗೊಳ್ಳುವುದಂತೆ ತಡೆಯುವ ಒಂದು ಉಪಕ್ರಮವನ್ನು ಕೈಗೊಳ್ಳೋದು, ಇನ್ನೊಂದು ಯಾರು ಭ್ರಷ್ಟರಾಗಿರ್ತಾರೆ ಅವರ ಮೇಲೆ ಕ್ರಮ ಕೈಗೊಳ್ಳುವ ಕೆಲಸ ಆಗಬೇಕು. ಬಟ್ ನನಗೆ ಇವತ್ತಿನ ರಾಜಕಾರಣದಲ್ಲಿ ಆ ನಂಬಿಕೆಯೂ ಉಳಿದಿಲ್ಲ. BJPಯವರು ಸರ್ಕಾರ ಇದ್ದಾಗ ಹೇಗೆ ಹೇಳ್ತಿದ್ರು, ಸಾಕ್ಷಿ ಕೊಡ್ರಿ ಸಾಕ್ಷಿ ಕೊಡ್ರಿ ಅಂತ. ಈ ಕಾಂಗ್ರೆಸ್ ಅದನ್ನು ಹೇಳ್ತಾ ಇದೆ. ಆರೋಪದಲ್ಲಿ ಸಾಕ್ಷ್ಯ ಹುಡುಕುವುದು ತನಿಖಾ ಸಂಸ್ಥೆಗಳ ಕೆಲಸ ಹೊರತು ಆರೋಪ ಮಾಡಿದವನಲ್ಲ. ಅದು ಸುಲಭವಾದದ್ದು ಅಲ್ಲ. ಯಾರು ಅಧಿಕಾರದಲ್ಲಿದ್ದಾರೋ ಅವರು ಭ್ರಷ್ಟಾಚಾರ ಮಾಡಿದರೆ ಅದನ್ನು ಸಾಕ್ಷ್ಯಗಳನ್ನು ಹುಡುಕೋದು ಸುಲಭ ಅಲ್ಲ, ಸಾಕ್ಷ್ಯಗಳನ್ನು ಸಂಗ್ರಹಿಸುವುದು ಸುಲಭ ಅಲ್ಲ. ಆದರೆ ಅದನ್ನು ಒಂದು ತನಿಖೆ ವ್ಯವಸ್ಥೆ ಮಾಡೋದಿರುತ್ತಲ್ಲ, ಅದು ಸರ್ಕಾರದ ಮುಖ್ಯ ಕೆಲಸ ಆಗುತ್ತೆ. ಆದರೆ ಕಾಂಗ್ರೆಸ್ ಈ ವಿಚಾರದಲ್ಲಿ ಭ್ರಮ ನಿರಸನವನ್ನು ಉಂಟು ಮಾಡ್ತಾ ಇದೆ ಅಂತ ಯಾಕೆ ಅವರಿಗೆ ಸ್ಪಷ್ಟ ನಿರ್ಧಾರವನ್ನು ಕೈಗೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಅದಕ್ಕಿಂತ ಮುಖ್ಯವಾಗಿ ರಾಜ್ಯಪಾಲರು ಮುಖ್ಯ ಕಾರ್ಯದರ್ಶಿಗೆ ಆದೇಶ ನೀಡುವಂಥ ಒಂದು ವಾತಾವರಣ ಸೃಷ್ಟಿಯಾಗೋದಿರುತ್ತಲ್ಲ, ಅದು ಒಳ್ಳೆಯ ಲಕ್ಷಣ ಕೂಡ ಅಲ್ಲ. ಇದನ್ನು ನಾನು ಇದರ ಪರಿಣಾಮಗಳ ಬಗ್ಗೆ ಮಾತನಾಡ್ತೇನೆ. ಒಂದು, ಈ ಆರೋಪ ಏನಿದೆ, ಈ ಆರೋಪದ ಆಧಾರದ ಮೇಲೆ ಚಲುವರಾಯಸ್ವಾಮಿ ಅವರನ್ನು ಕೈ ಬಿಟ್ಟರೆ ಕಾಂಗ್ರೆಸ್ಸಿಗೆ ರಾಜಕೀಯವಾಗಿ ಸಮಸ್ಯೆ ಪ್ರಾರಂಭ ಆಗುತ್ತೆ. ಅದು ಒಪ್ಕೋಬೇಕು. ಏನು ಅಂದರೆ ಅದು ಕುಮಾರಸ್ವಾಮಿಯವರ ಜಯ ಆಗುತ್ತೆ. ಮತ್ತು ನಮ್ಮ ಸಚಿವ ಸಂಪುಟದಲ್ಲಿ ಒಬ್ಬ ಭ್ರಷ್ಟ ಸಚಿವರು ಇದ್ದರು ಅನ್ನೋದನ್ನು ಕಾಂಗ್ರೆಸ್ಸೇ ಒಪ್ಪಿಕೊಂಡಂತಾಗತ್ತೆ. ಅದಕ್ಕೆ ಕಾಂಗ್ರೆಸ್ ಸಿದ್ಧ ಇಲ್ಲ ಅನ್ಸುತ್ತೆ. ಇಂತಹ ಅನಿವಾರ್ಯ ಸ್ಥಿತಿಯಲ್ಲಿ ಅವರು ಚಲುವರಾಯಸ್ವಾಮಿ ಅವರನ್ನ ಡಿಫೆಂಡ್ ಮಾಡ್ಕೋಬೇಕು. ಚಲುವರಾಯಸ್ವಾಮಿ ಅವ್ರನ್ನ ಡಿಫೆಂಡ್ ಮಾಡ್ಕೋತಾರೆ ಅಂತಂದರೆ ಅದು ಭ್ರಷ್ಟಾಚಾರವನ್ನು ಡಿಫೆಂಡ್ ಮಾಡ್ಕೊಂಡಾಗೆ.
ಒಂದು ಕಡೆ ರಾಜಕೀಯ ಲಾಭದ ಲೆಕ್ಕಾಚಾರ ಇದೆ, ಇನ್ನೊಂದು ಕಡೆ ಭ್ರಷ್ಟಾಚಾರದ ಪ್ರಶ್ನೆ ಇದೆ. ಕಾಂಗ್ರೆಸ್ ಇದರ ನಡುವೆ ಯಾವುದು ಆಯ್ಕೆ ಮಾಡ್ಕೊಳ್ಳುತ್ತೆ ಅಂತ. ನಿಜವಾಗಿ ಕಾಂಗ್ರೆಸ್ ಭ್ರಷ್ಟಾಚಾರ ವಿರೋಧಿ ಒಂದು ಮನಸ್ಥಿತಿಯನ್ನು ಪ್ರದರ್ಶಿಸುತ್ತಾ ಅಥವಾ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರ ಮಾಡುತ್ತಾ? ಈಗ ನೋಡಿದರೆ ಒಂದು ಲಾಭ ನಷ್ಟದ ಲೆಕ್ಕಾಚಾರ ಮಾಡಬಹುದು. ಬಹಳ ಮುಖ್ಯವಾದ ಪ್ರಶ್ನೆ, ಕಾಂಗ್ರೆಸ್ ಈಗ ಭ್ರಷ್ಟಾಚಾರ ವಿರುದ್ಧ ಒಂದು ಕಠಿಣವಾದ ನಿಲುವು ತಳೆಯುತ್ತಾ? ಕಾಂಗ್ರೆಸ್ಸಿಗೆ ಡೈಲಮ ಇದೆ. ಚಲುವರಾಯಸ್ವಾಮಿಯವರನ್ನ ಸಂಪುಟದಿಂದ ಕೈ ಬಿಟ್ಟರೆ ಭ್ರಷ್ಟಾಚಾರ ನಡೀತಿದೆ ಅಂತ ಒಪ್ಕೊಂಡಂತಾಗುತ್ತೆ, ಅದರ ರಾಜಕೀಯ ಲಾಭ JDSಗೆ ಸಿಗುತ್ತೆ. ಸೊ ಒಪ್ಪಿಕೊಳ್ಳದೆ ಹಾಗೇನೆ ಮಾಡ್ತಾ ಹೋಗೋಣ, ಹಾಗೇನೆ ಸಮಯ ತಳ್ತಾ ಹೋಗೋದು, ಸುಳ್ಳು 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 ಅಂತ ಅಂದ್ಕೊಂಡು ಆ ದಾರಿಯನ್ನು ಕಾಂಗ್ರೆಸ್ ಹಿಡಿಯುತ್ತದೆ. ಈಗ ನೋಡಿದರೆ ಅಂತಹ ಲಕ್ಷಣಗಳು ಕಾಣ್ತಾ ಇಲ್ಲ. ಚಲುವರಾಯಸ್ವಾಮಿ ಹಾಗೆ ಸಂಪುಟದಲ್ಲಿರ್ತಾರೆ, ಎಲ್ಲರೂ ಅವರು ಭ್ರಷ್ಟರಲ್ಲ, ಸಾಕ್ಷ್ಯ ಕೊಡಿ ಸಾಕ್ಷ್ಯ ಕೊಡಿ ಸಾಕ್ಷ್ಯ ಕೊಡಿ ಅಂತ ಕೇಳ್ತಾ ಹೋಗ್ತಾರೆ. ಇದರಿಂದ ಇಡೀ ವ್ಯವಸ್ಥೆ ಸಫರ್ ಆಗುತ್ತೆ. ಭ್ರಷ್ಟಾಚಾರದ ವಿರುದ್ಧ ಈ ಯಾವ ರಾಜಕೀಯ ಪಕ್ಷಗಳು ಇಲ್ಲ ಅನ್ನುವ ಸತ್ಯ ಇನ್ನೊಂದು ಸಲ ಸಾಬೀತಾಗುತ್ತೆ. ಅದರ ಜೊತೆಗೆ ಚಲುವರಾಯಸ್ವಾಮಿ ಅವರ ವಿರುದ್ಧ ಕುಮಾರಸ್ವಾಮಿ ನಿಂತಿದ್ದಾರೆ ಅಥವಾ ಭ್ರಷ್ಟಾಚಾರದ ವಿರುದ್ಧ ನಿಂತಿದ್ದಾರೆ, ಈ ಪ್ರಶ್ನೆಯತ್ತ ನೋಡೋಣ. ನನಗನಿಸುವಾಗೆ ಕುಮಾರಸ್ವಾಮಿ ಅವರು ಭ್ರಷ್ಟಾಚಾರದ ವಿರುದ್ಧವಾಗಿ ನಿಂತಿದ್ದಾರೆ ಅಂತ ನನಗನ್ಸಲ್ಲ. ಮಂಡ್ಯ ರಾಜಕಾರಣದಿಂದಾಗಿ ಅವರಿಗೆ ಸಿಟ್ಟಿರುವುದು ಚಲುವರಾಯಸ್ವಾಮಿಯವರ ಮೇಲೆ ಹೊರತು ಚಲುವರಾಯಸ್ವಾಮಿ ಮಾಡಿದರು ಎನ್ನಲಾದ ಭ್ರಷ್ಟಾಚಾರದ ಬಗ್ಗೆ ಅಲ್ಲ. ರಾಜಕೀಯವಾಗಿ ಚಲುವರಾಯಸ್ವಾಮಿಯವರನ್ನ ಮುಗಿಸಬೇಕು ಅನ್ನೋದು ಉದ್ದೇಶನೇ ಹೊರತು ಭ್ರಷ್ಟಾಚಾರವನ್ನು ಮುಗಿಸಬೇಕು ಅನ್ನೋದು ಅಲ್ವೇ ಅಲ್ಲ. ಈ ವ್ಯತ್ಯಾಸವನ್ನು ತಾವು ಗಮನಿಸ್ತಾ ಹೋಗಿ. Kumaraswamy is targeting Chaluvarayaswamy, but is not targeting corruption. ಇದು ಸ್ಪಷ್ಟ. ಇನ್ನು ಬಿಜೆಪಿ ವಿಚಾರಕ್ಕೆ ಬಂದರೆ ಅವರ ಮೇಲೆ ಬಂದ ಆರೋಪಗಳು ಏನಿತ್ತು 40%ಇಂದ, ಅವರು ಹೊರಗಡೆ ಏನೇ ಹೇಳಿ ಬಹಿರಂಗವಾಗಿ, ಆಂತರಿಕವಾಗಿ ಎಲ್ಲೆಲ್ಲಿ ಕಾಸು ಹೊಡೆದಿದ್ದಾರೆ ಅಂತ ಕಾಸು ಹೊಡೆದವನಿಗೆ ಗೊತ್ತಿರುತ್ತೆ. ಸೊ ಆದ್ದರಿಂದ ಅವರೂ ಭ್ರಷ್ಟಾಚಾರದ ವಿರೋಧಿಗಳಲ್ಲ. ಅವರು ಈ ರಾಜಕೀಯ ಲಾಭಕ್ಕಾಗಿ ಒಂದು ವಿಕೆಟ್ ಬೀಳಲಿ ಕಾಂಗ್ರೆಸ್ಸಿಂದ, ಕಾಂಗ್ರೆಸ್ನ ಒಂದು ವಿಕೆಟ್ ಬಿದ್ದರೆ ಆಗ ರಾಜ್ಯಾದ್ಯಂತ ಅದನ್ನು ಪ್ರಚಾರಕ್ಕೆ ಬಳಸ್ಕೋಬಹುದು.
ಕಾಂಗ್ರೆಸ್ ಭ್ರಷ್ಟ ಪರ ಸರ್ಕಾರ, ಒಬ್ಬ ಸಚಿವರು ಈಗ ರಾಜೀನಾಮೆ ಕೊಟ್ಟಿದ್ದಾರೆ, ಇನ್ನುಳಿದ ಹಲವು ಸಚಿವರು ಇಂಥ ಭ್ರಷ್ಟಾಚಾರದಲ್ಲಿ, ಕರಪ್ಷನ್ನಲ್ಲಿ, ಲಂಚದಲ್ಲಿ ತೊಡಗಿರ್ಬೋದು, ಅವ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ಬೋದು. ಅದರ ಜೊತೆಗೆ ಒಬ್ಬ ಚಲುವರಾಯಸ್ವಾಮಿ ರಾಜೀನಾಮೆ ಕೊಡಿಸೋಕ್ಕೆ ಇವರಿಗೆ ಸಾಧ್ಯ ಆದರೆ ಇನ್ನೊಂದು ಪ್ರಕರಣ ಸಿಕ್ಕಾಕಂಡೆ ಆಗತ್ತೆ. ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಇರುವವರು ಮಹಾನ್ ಹರಿಶ್ಚಂದ್ರನ ವಂಶಜರಲ್ಲ, ಕಾಂಗ್ರೆಸ್ನವರು ಹರಿಶ್ಚಂದ್ರನ ವಂಶಜರಲ್ಲ. ಹರಿಶ್ಚಂದ್ರ ಅಂತಂದರೆ ಸಿಂಬಾಲಿಕ್, ಸತ್ಯವಂತ ಅನ್ನೋದು. ಹಾಗೇನೆ BJP JDS ಅಲ್ಲ. ಅಂದರೆ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಮೂರೂ ರಾಜಕೀಯ ಪಕ್ಷಗಳಿಗೆ ಒಂದೇ ಮನಸ್ಥಿತಿ ಇದೆ. ಅವರು ವ್ಯಕ್ತಿ ಮತ್ತು ಪಕ್ಷಗಳ ವಿರೋಧಿಗಳೇ ಹೊರತು ಭ್ರಷ್ಟಾಚಾರದ ವಿರೋಧಿಗಳಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದು ಬಹಳ ಮುಖ್ಯವಾದದ್ದು. ಇದರಲ್ಲಿ ಯಾವುದೇ ಒಂದು ರಾಜಕೀಯ ಪಕ್ಷ ಭ್ರಷ್ಟಾಚಾರದ ವಿರೋಧಿಯಾಗಿದ್ದರೆ ಆವಾಗ ನಾವೊಂದು ಏನೋ ಆಗುತ್ತೆ ಅನ್ನೋ ಸಮಾಧಾನ ಪಡ್ಬೋದಾಗಿತ್ತು. ಎಲ್ಲೋ ದೂರದಲ್ಲಿ ಒಂದು ಬೆಳಕು ಕಾಣ್ತಾ ಇತ್ತು. ಆದರೆ ಆ ಬೆಳಕು ಈಗ ಕಾಣ್ತಾ ಇಲ್ಲ. ಯಾಕೆಂದರೆ ಈ ಮೂರೂ ರಾಜಕೀಯ ಪಕ್ಷಗಳು ಭ್ರಷ್ಟಾಚಾರವನ್ನು ಒಂದು ವೆಪನ್ನಾಗಿ ಬಳಸ್ಕೊಳ್ಳೋದಕ್ಕೆ ಯತ್ನ ಮಾಡ್ತವೆ. ಅದೊಂದು ಆಯುಧ. ಕಾಂಗ್ರೆಸ್ ಪಕ್ಷಕ್ಕೆ ಚುನಾವಣೆಯ ಸಂದರ್ಭದಲ್ಲಿ ಈ ಆಯುಧ ಲಾಭವನ್ನು ತಂದುಕೊಟ್ಟಿದೆ, ಅಧಿಕಾರಕ್ಕೆ ತಂದಿದೆ. JDS ಮತ್ತು BJPಗೆ ಅದೇ ಆಯುಧವನ್ನು ಬಳಸಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕಾಗಿದೆ. ಅಂದರೆ ಭ್ರಷ್ಟಾಚಾರದ ವಿರುದ್ಧ ಅವರಿಗೆ ಹೋರಾಟ ಮಾಡಬೇಕಾಗಿಲ್ಲ, ಭ್ರಷ್ಟಾಚಾರದ ವಿಚಾರವನ್ನು ತೆಗೆದುಕೊಂಡು ತಮ್ಮ ವಿರೋಧಿಗಳ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಇದು ಇವತ್ತಿನ ಸ್ಥಿತಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಕೊನೆಯದಾಗಿ ನಾನು ಬಯಸೋದು, whatever it may be, ರಾಜಕೀಯ ಲಾಭ ನಷ್ಟ ಬೇರೆ ಪ್ರಶ್ನೆ, ಒಂದು ತಾತ್ವಿಕವಾದ ಒಂದು ನಿಲುಮೆ ಅನ್ನೋದು ಬೇಕು. ಆ ದೃಷ್ಟಿಯಿಂದ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮೊದಲು ಚಲುವರಾಯಸ್ವಾಮಿಯವರನ್ನ ಸಂಪುಟದ ಹೊರಗಿಟ್ಟು ಒಂದು ತನಿಖೆಯನ್ನು ಪ್ರಾರಂಭಿಸಬೇಕು. ಆ ತನಿಖೆಯಲ್ಲಿ ಅವರು ತಪ್ಪಿತಸ್ಥರಲ್ಲ ಅಂತ ಬಂದರೆ ಅವ್ರನ್ನ ಸಂಪುಟಕ್ಕೆ ತೆಗೆದುಕೋಬೇಕು. ಆದರೆ ಅದನ್ನು ಅವ್ರು ಮಾಡಲ್ಲ ಅನ್ನೋದು ಗೊತ್ತು. ಯಾಕೆಂದರೆ ತನಿಖೆ ಆದರೆ ಅವರು ತಪ್ಪಿತಸ್ಥರಲ್ಲ ಅನ್ನೋ ವರದಿ ಬರೋ ಚಾನ್ಸಸ್ಸೇ ಕಡಿಮೆ. ಗೊತ್ತಾಯ್ತಲ್ವಾ? This the situation. ಇದನ್ನು ನಾನು ನಗ್ತಾ ಹೇಳಿದರು, ಇದು ಇವತ್ತಿನ ರಾಜಕಾರಣದ ಬಹುದೊಡ್ಡ ದುರಂತ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ತಾವು ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಕೈ ಹಿಡಿದು ನನ್ನನ್ನು ಮುನ್ನಡೆಸಿ. ನನ್ನ ಧ್ವನಿಗೆ ತಮ್ಮ ಶಕ್ತಿ ಏನಿದೆ ಅದು ಬೇಕು. ತಾವು ಶಕ್ತಿ ತುಂಬಿ. ನಮಸ್ಕಾರ.